ಮಸ್ತ್ ಸಿಕ್ತ ನೋಡಪ್ಪ ವಾಚ್ ನನ್ಗ. ಗೋಲ್ಡನ್ ಬೆಲ್ಟ್ ಇದ್ದಿದ್ದ 2 ಲಕ್ಷ ರೂಪಾಯಿ ವಾಚ್ 1 ಲಕ್ಷ ರೂಪಾಯಿನ್ಯಾಗ ಸಿಕ್ತ. ಇದು ಡಬ್ಬಿಗೆ ಒಂದ್ 20,000 ರೂಪಾಯಿ ಇರ್ಬೇಕು ಅದಲ್ಲ. ನೋಡೋಣ ನಡಿ, ನಮ್ ದೋಸ್ತ್ರನ್ ತೋರಿಸಿ ಬೆಂಕಿ ಉರ್ಸೋಣ. ನಮ್ ದೋಸ್ತರ ಮುಕ್ಳಿ ಹೆಂಗ್ ಉರುಸ್ತೇನೆ ನೋಡಂತೀನಿ. ಅವ್ರು ನೋಡಿದ್ರ 1,000 2,000 ರೂಪಾಯಿ ವಾಚ್ ತಗೊಂಬಂದ್ ದೊಡ್ಡ ದೊಡ್ಡ ಬಿಲ್ಡಪ್ ಒಗಿತಿರ್ತಾರ. ನಾ ನೋಡು ಬೆಲ್ಟ್ ನೋಡು, ಅವನು ಅವ್ನ್ ಹೆಂಗ ಮಕ ಮಕ ಅನ್ನಕತ್ತೈತಿ ಬಂಗಾರದ ಬೆಲ್ಟ್. ನಡಿ, ವಾಚ್ ತೋರ್ಸಾಕ್ ಹೊಂಟೇನ. ಏನಾರ 2 ಲಕ್ಷ ರೂಪಾಯಿ ವಾಚ್ ತಂದಿನಿ ಪಾರ್ಟಿ ಅಂತ ಕೇಳಿದ್ರೆ ಏನ್ ಮಾಡ್ಲಿಲ್ಲಪ್ಪ ನಾ? ಹುಲ್ಲಿ ಬಿಡ, ಕ್ವಾರ್ಟರ್ ಕ್ವಾರ್ಟರ್ ರೈಸ್ ತಿನ್ನಸಿ ಚಾ ಕುಡ್ಸಾಕ್ ಬರ್ತೈತಿ. ನಡಿ ಅವ್ನ್.
ನೋಡ್ಲಿ ದೋಸ್ತ, ಬರೀ ಹುಚ್ಚು ಯಾಕೆ ಹೋಗ್ತಾನಲ್ಲೇ ಅವ?
ಅಲ್ಲೇ ಮೂರ್ ಮೂರ್ ತಾಸಿಗೊಮ್ಮೆ ಮುಚ್ಚು ಯಾಕೆ ಹೋಗಾನ?
ಅದನ್ನ ಹೆಂಗಾರ ಮಾಡಿ ಒಂದು ಇದು ಮಾಡಿಸ್ಬೇಕಲ್ಲ, ಅದಕ್ಕೆ ದಾರ್ಯಾಗ ಕಟ್ಸುನ್ಲೆ.
ಇಸ್ಕೋ ಪೆಟ್ಟಿ ಸುತ್ತಿ ಬಿಡುನ.
ನಾವಿಲ್ಲಿ ಮೀನಾ ಇಡ್ಬೇಕಂತ ಹೇಳಿ ಬಂದ್ರ ಬರೀ ಇವಂದ ನೋಡೋದಾತಪ್ಪ. ಏ ಜಲ್ದಿ ಬಾಲೆ, ಇವನ್ ಮೀನ ನೋಡೋದಾಗ್ಬಿಟ್ಟೈತಪ್ಪ, ಜಲ್ದಿ ಬಾಲೆ.
ಇವಂದ ಮೀನ ನೋಡೋದಾಗೈತಿ ನಾವು. ಬರೇ ಎಷ್ಟು ಸಲ ಹುಚ್ಚು ಯಾಕತ್ತೀರಿ?
ಏ ಆದ್ರೂ ಒಂದ್ ಪಾರ್ಟಿ ಕೊಡ್ಸ್ಬೇಕು ನೋಡಪ್ಪ ನಂಗೆ.
ಅದ್ರ ಒಂದ್ ಪಾಲ್ಟಿ ಕೊಡ್ಸೋಣ.
ಹಾ ಕೊಡ್ಸೋದೈತಿ.
ಎದ್ರದ್ಲೇ
ಮತ್ತೀಗ ಏನೋ ನೋಡೋಣ ತಡಿ, ಬಂದ್ರ ನೋಡೋಣ. ಬರ್ತೀನಿ ಅಂದ, ನೀ ಏನೋ ತೋರಿಸ್ತೀನಿ ಅಂದ. ಇಲ್ಲಿ ಬಂದ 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 ಬಂದ.
ಅದು ಜಿಗ್ದಾಡ್ಕೊಂತಾನ ಬರಾಕತ್ತನ್ಲಿ.
ಹಾ ಹಾ ದೋಸ್ತ ಬಾಲೆ, ಮೀನಾಡಕ್ ಬಂದಿನ?
ಏ ಬಸಡಿಕೆ ಯಾವಲೇ ಲೇ, ಯಾವಲೇ?
ಮತ್ ಮೀನಾಡಕ್ ಬಂದಿಲ್ಲ? ಏ ಹಿಡ್ತಂದಿನ ಹೊಳ ತಗೊಂಬಂದಿದ್ರಾಗ
ಮೈ ಹುಳ ತಂದಿರ್ಬೇಕು ಅದ್ರಾಗ.
ನೋಡೋಣ, ತಗೊಂಬ ನೋಡೋಣ ತಗೊಂಬ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಕೆಲ್ಸ ಪಕ್ಷಿ ಅದಾವಿಲ್ಲ ನಿಮ್ಗೆ.
ಅಲ್ಲಿ ಮತ್ ಮೀನಾಡಕ್ ಬಂದಿ ಹೋದಲ್ಲ ನೀನು?
ನಾ ಮೀನಾ ಹಿಡಕ್ ಬಂದಿಲ್ಲ.
ಮತ್ ಇಲ್ಲಿ ಎದಕ್ ಬಂದಿ?
ಏಡಿ ಹಿಡ್ಯಾಕ್ ಬಂದಿರ್ಬೇಕು ಅವ.
ಹಾ ಹೌದ್ಲೇ.
ಕಳ್ಳಪಳ ಎಲ್ಲ ಹಾಕೊಂಡ್ ಬಂದಿರ್ಬೇಕು.
ಏ ಮುಟ್ಟಾಕೋಬಿಡ್ಲಿ, ಸುಮ್ ಕುಂದರ್ಲಿ.
ಇದ್ರಾಗ ಏನ್ ತಗೊಂಬಂದಿ? ಯಾಕ್ಲೆ? ಏ ನಮ್ ಏನ ತಂದ ಲೇವ.
ಲೇ ಏನ್ ಅನ್ನೋದು ಹೇಳಲೆ ಅದ.
2 ನಿಮಿಷ ಹೇಳಾಕರ್ ಕೊಡ್ತೀರಿ?
ಏ ಹೇಳ್ತಾನ ಸುಮ್ನಿರಪ್ಪ.
ಹೇಳ್ತೇನೆ ಕೇಳ್ರಿ.
ಹಾ ಹೇಳ.
ಮಂಗಳವಾರ ದಿವಸ ಮಂಗಳವಾರ ಪೇಟೆಗೆ ಹೋಗಿದ್ದೆ.
ಹಾ ಬುಧವಾರ ಪುಟ್ಟು ಬುಧವಾರ ಪೇಟೆಗೆ ಹೋಗ್ಬೇಕಿಲ್ಲಿ.
ಕೇಳಿ ಕೇಳ್ತಿ ಹೇಳಿ.
ಕರೆಕ್ಟ್ ಐತೆ. ಹೇಳ್ತಿ ಹೇಳ. ಹ್ಮ್ ಮಂಗಳವಾರ ಕೂಡ ಮಂಗಳವಾರ ಪೇಟೆಗೆ ಹೋಗಿದ್ದೆ.
ಮಂಗಳವಾರ ದಿವಸ ಹಾ ನೀನೇ ಹೇಳ್ಬಿಡಲ್ಲ.
ಹಾ ಹೇಳ. ಏನ್ಯಾ ಅಲ್ಲಿ ಪೇಟೆಗೆ ನಿಮ್ ಹುಡುಗಿ ಯಾವ್ದ್ರ ಜೊತೆ ಇಲ್ಲ ನಿಮ್ ಹುಡುಗಿಯಲ್ಲಿ?
ಅದೇ ಇರ್ಬೇಕು ಮತ್ತ.
ಹಾ ಅದನ್ನ ಹೇಳಾಕ ಏನ್ ಹೇಳ.
ಹೇಳ ಮತ್ತ ಮುಂದಿಂದ್ರ ಹೇಳ.
ಇಲ್ಲಿ ನೀನೇ ಹೇಳ್ಬಿಡು, ಬೇಡ.
ಹಾ ಮಂಗಳವಾರ ಮಂಗಳವಾರ
ಮಂಗಳವಾರ ದಿವಸ ಮಂಗಳವಾರ ಪೇಟೆಗೆ ಹೋದೆ.
ಏ ತಡಿ ಮರಿ, ಅವ ಏನೇ ಹೇಳ್ತಾನೆ ಹೇಳಿ.
ಮಂಗಳ. ಹೇಳ
ಮಂಗಳವಾರ ದಿವಸ
ದೋಸ್ತ, ಹ್ಯಾಪಿ ನ್ಯೂ ಇಯರ್ಲೆ.
ಮಂಗಳವಾರ ಪೇಟೆಗೆ ಹೋಗಿ
ಮಂಗಳವಾರ ದೋಸ್ತ.
ಹ್ಯಾಪಿ ಹೋಳಿ ಲೇ.
ಏ ಮಂಗಳವಾರ ದೋಸ್ತ.
ಬಡ ಬಡ ಹೇಳಲೇ.
ಲೇ ನನ್ಗೆ ಹೇಳಾಕ ಬಿಡ್ಲಿ, ಹ್ಯಾಪಿ ನ್ಯೂ ಇಯರ್ ಅಂತ.
ಏ ಇಲ್ಲ ಸುಮ್ಮನೆ, ಏ ಸುಮ್ಮನೆ. ಹಾ ಹೇಳ.
ಮಂಗಳವಾರ ದಿವಸ ಮಂಗಳವಾರ ಪೇಟೆಗೆ ಹೋಗಿದ್ದೆ.
ಹ್ಮ್ ಹ್ಮ್
ಹೋಗಿ ಅವಾಗ ಅದ ಕಡಿಮೆ ರೇಟ್ನಾಗ ಬಿದ್ದಿರ್ತಾವ ಗೊತ್ತ.
ಮೀನಾ.
ಮೀನಾ ಏ ಸೊಂಟಿಕಾಯಿ ಪ್ಯಾರ್ಲನ್ನ ತರಕಾರಿ ತರಕ್ ಹೋಗಿದ್ದೆ.
ಏ ಏ ಹೌಲೆ, ಮನಿದ 500 ರೂಪಾಯಿ ಕೊಟ್ಟಿಲ್ಲ ನಂದು ಇಸ್ಕೊಂಡಿದ್ದೆ ಸಂತಿಗೆ ಹೋಗಾಕ. ಸಂತೆ ಹೋಗ 500 ರೂಪಾಯಿ ಇಸ್ಕೊಂಡು ಕೊಟ್ಟೆ ಇಲ್ಲ ಇವ.
ಏನ್
ಏ ಇವೇನ್ ಲೇವ ಚಟಿನ ಹಾಕಿಲ್ಲ ಇವ.
ಏ ತೊಳ್ಯಾಕ ಹಾಕೇನ್.
ಏ ಅಲ್ಲಿ ಅದ ಸಂತಿಗೆ ಹೋದಾಗ ಎರಡು ಚಡಿ ತೊಗೊಂಬರಕ್ ಬೇಡ ಹೊಸವ ಎಂತೆಂತಾವ್ ಲೇಪ ಗಾಳ ಆಡ್ಲಿ ಅಂತೇಳಿ ಕುಲ್ಲನ ಬಂದ ನೋಡು.
ಅದ ಅಂತ ನೀ
ಕೇಳಾರ ಕೇಳಲೆ ದೋಸ್ತ ಮಾತ.
ಹಾ ಹೇಳಪ್ಪ.
ಬುಧವಾರ ದಿವಸ ಬುಧವಾರ ಅಲ್ಲೋ,
ಬುಧವಾರ ಪೇಟೆಗೆ ಹೋದೇನ?
ಆಗಲರ ಮಂಗಳವಾರ ಅಂದಲ್ಲಿ ಕುಡ್ಬಂದೇನ ಬಿಟ್ಬಿಟ್ಟೆ.
ನಿಮ್ ಮಾತಿಗೆ ನಾನ ಮರ್ಯಾಕತ್ತೀನಿ ಲೇಪ.
ಹಾ ಹೇಳ ಹೇಳ.
ಏನೋ ಅನ್ನತ್ತಿದ್ದಿಲ್ಲ.
ಮಂಗಳವಾರ ದಿವಸ.
ಹಾ, ಮಂಗಳವಾರ ದಿವಸ ಮಂಗಳವಾರ ಪೇಟೆಗೆ ಹೋಗಿದ್ದೆ.
ಹಾ
ಹೋದಿ.
ಅವತ್ತದ ಏನೋ ಹಚ್ಚಿರ್ತದಲ್ಲ ಕಡಿಮೆ ಕಡಿಮೆ ರೇಟ್ನ್ಯಾಗ.
ಕಾಯಿಪಲ್ಲೆ,
ಇದು ಇದು
ಉಳ್ಳಾಗಡ್ಡಿ, ಸೌತೆಕಾಯಿ, ಬಣೆ, ಸೊಳಗಡ್ಡಿ.
ಏ ಹೋಗ್ಬಿಡ ಹೇಳ, ಕಡಿಮೆ ರೇಟ್ ಏನ್ ಹಚ್ಚಿರ್ತಾರ?
ಹೇಳ.
ನಿಮ್ಗೆ ಪಾರ್ಟಿ ಬೇಕಂದ್ರ ಮುಕ್ಕಳು ಮುಚ್ಕೊಂಡ್ ಸುಮ್ಮನಿಂದ್ರಿ.
ಹಾ ಆತ್ ಆತ್.
ಪಾಲ್ಟಿ
ಆ ಮೀನಾ ಮಾರ್ಕೆಟ್ ಐತಿ ಗೊತ್ತ, ಅದರ ಹಿಂದ ಬ್ರಾಂಡೆಡ್ ಐಟಮ್ ಮಾರ್ತಾರ ಗೊತ್ತ.
I
ಹಾ ಹಾ ಹೌದಾಳ, ಮೊನ್ನೆ ನಾನು 2 ಅಂಡರ್ ಅಲ್ಲೇ ತೊಗೊಂಬಂದೆ 150 ರೂಪಾಯಿ ಜೋಡಿ.
ಏ ಮತ್ ನಂಗೂ ತರ್ಬೇಕಿಲ್ಲಿ.
ಅಲ್ಲಿ ಕೇಳಿ ನೀವು ಮಾರಾಯ, ನೀನ್ ಸೈಜ್ ಸಿಗ್ಲಿಲ್ಲ ಅಲ್ಲಿ.
ದೋಸ್ತ ಬರ್ತೇನೆ,
ಏ ಯಾಕೆ ಹೋದೋಸ್ತ, ಅಲ್ಲ ಡಬ್ಬೆ ಅಂದ ಏನ್ ಅದನ್ನಾರ ತೋರ್ಸು.
ನನಗೆ ಹೇಳಾಕರ ಬಿಡ್ರಲಿ.
ಹೋದ್ಲೇ
ಹಾ ಹೇಳ
ಹಾ, ಪಾರ್ಟಿ ಬೇಕಿಲ್ಲ,
ಬೇಕ
ಬೇಕ.
ಬಾಯಿ ತೆಗೆದ್ರ ಪಾರ್ಟಿ ಕ್ಯಾನ್ಸಲ್.
ಇಲ್ಲ ಇಲ್ಲ ಹೇಳ.
ಅಲ್ಲಿಂತ್ರ 2 ಲಕ್ಷ ರೂಪಾಯಿ ವಾಚ್ 1 ಲಕ್ಷ ರೂಪಾಯಿ ತಂದೇದ.
ಒಗದ್ ನೋಡಿ, ಒಗದ್ ನೋಡು, ಕೆರ್ಯಾಗ ಮೀನ ಹೋಗದ, ಕೆರ್ಯಾಗ ಮೀನ ಹೋಗದ.
ಬೇಕಾದ್ರ ತಗದ್ ನೋಡ್ರಲ್ಲಿ, ತಗದ್ ನೋಡ್ರಿ, ತಗದ್ ನೋಡ್ಲಿ ಬೇಕಾದ್ರ.
ನಿನ್ನ ಮಾತು ಕೇಳಿ ಕಿರಾಯಿ ಮೀನಾನು ಸತ್ತು.
ಬರ್ಲೆ ನೋಡ ಬರ್ಲೆ.
ಏನ್ರಿ ಇಲ್ಲ ಇಲ್ಲ ಲೇದರ್ರಾಗ
ಹೌದು ಲೇ, 10 ಲಕ್ಷ ರೂಪಾಯಿ ವಾಚ್ ಐತಿ ಇದ್ರಾಗ.
ಅಯ್ಯೋ
ಖಾಲಿ ಖಾಲಿ ಡಿಬ್ಬಿ ತಗೊಂಬಂದ್ 10 ಮೀನ ಅಂತ ಮೊದಲ ನೆಟ್ಟಗೆ ಅಂಡ್ರೆ ಹಾಕಕ್ ಬರ್ತಾರಲ್ಲ.
ಏನ್ ಮಾತಾಡ್ತೀರಿ ನೀ?
ಒಂದ್ ವಾಚ್ ಲೇ, 1 ಲಕ್ಷ ರೂಪಾಯಿ ವಾಚ್
ಅಯ್ಯೋ ನಮ್ಮೆಲ್ಲ ಬರ್ತಾನ ಅವ ತಗೊಂಡೇವ್ ಅಂತೇಳಿ.
ಎಲ್ ಬಿದ್ದೈತನೋ ಏನ್ ನೋಡಿ.
ಅಲ್ಲೇ ಎಲ್ಲಿ ಬಿದ್ದೈತಿ, ನೀ ಎಲ್ಲಿ ಬಂದಿ ಕರೆಕ್ಟಾಗಿ?
ನಮ್ ಮನಿ ಕಡೆ ಅಂತ್ರಲಿ,
ಅಲ್ಲೇ ಬಿದ್ದಿರ್ಬೇಕಂತ ಅಲ್ಲೇ ಹುಡ್ಕೋಗ.
ನೀವು ಸ್ವಲ್ಪ ಹುಡುಕ್ ಕೊಡ್ಲಿ,
ನೀವು ಹುಡ್ಕೋ, ನಾ ಬರ್ತೇವೆ.
ನಾವ್ ಬರ್ತೇನೆ ನಡಿ.
ಬರ್ಲಿ. ಮತ್ತ
ಸುಳ್ಳ ನೋಡಿ ಮಗ ನಮ್ಮೆಲ್ಲ ಬರೋಂಗದ ಬಿಡ.
ನೋಡ್ಲಿ ನಮ್ಮೆಲ್ಲ ಬರ್ತಾನ ಬಾವ ಹರ್ಷಿಕಂಡ.
ದೋಸ್ತ ನೀವೆಲ್ಲ ಹುಡುಕ್ರಿ, ನಂಗ ಹಾಲ್ ತರಕ್ ಹೋಗ್ಬೇಕು ನಾ ಡೈರಿಗೆ.
ಓ ಹಾ
ನೀವು ಹುಡುಕ್ರಿ, ನಾ ಬರ್ತೇನೆ, ನಂಗೆ ಅರ್ಜೆಂಟ್ ಐತೆ.
ಹುಡ್ಕೊಂಡ್ ನಾವ ಲೇ ಏನ್ ಮಾಡೋಣ?
ನಾವು
ಸಿಕ್ತಂದ್ರ ನಮ್ಗ ಲಾಟ್ರಿ ಲೇ. ಹುಡ್ಕೋಣ. ಹಾ
ಆತು ಹುಡ್ಕೊಂಬ ಮೊದ್ಲ 2 ಲಕ್ಷ ರೂಪಾಯಿ ಅದಾನ.
ಹ್ಞೂ ಲೇ, ಅದನ್ನ ಅನ್ನಕತ್ತೀನಿ. ಈಗಿನ ಕಾಲದ 10,000 ರೂಪಾಯಿ ಕೊಡವಲ್ದು ದುಡ್ದಿದ್ದು. ನಡಿ ಹಂಗಾರ
ಅಲ್ಲಿ ಬಿತ್ತಿಲಿಯಪ್ಪ 2 ಲಕ್ಷ ರೂಪಾಯಿ ವಾಚ್ 1 ಲಕ್ಷ ರೂಪಾಯಿನಾಗ ತಂದಿದ್ದು. ಇಲ್ಲೇ ಬೆಳಕೈತಡಿ, ಇಲ್ಲೇ ಹುಡುಕ್ ನೋಡೋಣ. ಇಲ್ಲೇ ಎಲ್ಲೋ ಬಿದ್ದಿರ್ಬೇಕ, ಸಿಕ್ಕ್ರ ಚಲೋ ಆಕೈತ್ಲಪ್ಪ. 1 ಲಕ್ಷ ರೂಪಾಯಿ ಹೋದಂಗ. ಅಲ್ಲಿ ಬಿತ್ಲಿಯಪ್ಪ ಅವನ
ಬಾ ಲೇ, ಇನ್ನೂ ಸಿಗ್ಲಿಲ್ಲ ಭಾಳ ಚಲೋ ಆಕತ್ಲೇ. ದೋಸ್ತ ಸಿಗ್ಲಿಲ್ಲ ಅಲ್ಲೇ ಇನ್ನೂ?
ಸಿಗ್ಲಿಲ್ಲಪ್ಪ. ಹುಡುಕ್ ಕೊಡ್ಲಿ, ಹೆಲ್ಪ್ ಮಾಡ್ಲಿ ಮಲ್ಯ.
ಹ್ಞೂ ಲೇ, ನಾವು ದೋಸ್ತನ ಸಂಕಟ ನೋಡ್ತಾರ ಹುಡುಕ್ತೇವ ಬಾ. ಏ ಬಾಲೆ ಲೇ, ಸಿಕ್ತಂದ್ರ ಸುಮ್ಮನ ಕಿಸ್ತ ಇಟ್ಕೋ, ಯಾರ ಮುಂದೆ ಹೇಳಕ್ ಹೋಗ್ಬೇಡ, ನಂಗೂ ಹೇಳಕ್ ಹೋಗ್ಬೇಡ.
ಏನ? ಹಾ ಹಾ
ಸಿಕ್ತಂದ್ರ ಹೊರ ಬಂದ ಮಾಡೋಣಂತ. ಹಾ ಸಿಗ್ಲಿಲ್ಲ ಅಲ್ಲೇ.
ಇಲ್ಲ ಹುಡುಕ್ಲಿ.
ಮಲ್ಯ ಸಿಗ್ತೇನ್ಲಿ, ಇಲ್ಲೇ ಎಲ್ಲ ಹುಡುಕ್ಲಿ.
ಏ ಏನಾತು? ಏನಾತ?
1 ಲಕ್ಷ ರೂಪಾಯಿ ಒಂದು ವಾಚ್ ಕಳ್ದೈತಿ.
1 ಲಕ್ಷ ರೂಪಾಯ್ದ?
ಹಾ ಅವಂದ್ರಿ.
ಯಾರ್ದು? ಹೌದಾ? ನಾನು ಹುಡುಕ್ತೇನೆ.
ಹಾ ಹುಡುಕ್ತಿ ಸಿಕ್ತಂದ್ರಿ ಇಬ್ರು 50-50 ನೋಡ, ಮುಂದೆ ಹೇಳ್ಬೇಡ.
ಹಾಂ,
ಹಾ 50.
3 ಮಂದಿ.
ಹಾ ಹುಡುಕಂಗ
ಆಯ್ತು ಸರಿ,
ಈಗ ಹುಡುಕ್ಲೆ ಬೆಳಕೈತಿ ಇಲ್ಲಿ.
ವಾಚ್ ಕಳ್ದೈತಂತ್ರಿ.
ಬೆಳ್ಳಿದ್ರಿಯಪ್ಪ ಅಜ್ಜಾರ. ಹಾ ರೀ, ಹುಡುಕ್ ಕೊಡ್ರಿ ಸ್ವಲ್ಪ. ಚೈನ್ ಇಲ್ರಿ, ವಾಚ್ ಕೂಡ ಚೈನು.
1 ಲಕ್ಷ ರೂಪಾಯಿ
ಬರ್ರಿ ಅಣ್ಣ, ಬಡ ಬಡ ಹುಡುಕ್ ಬರ್ರಿ. ಈಗ ಬೆಳಗ್ಗೆ ಬಡ ಹುಡುಕ್ ಬರ್ರಿ, ಬಡ ಹುಡುಕ್ ಬರ್ರಿ.
ಏ ಇಲ್ ನನಗ ಬಾ ಅಜ್ಜ, ನೀನ ಹುಡುಕ್ ಕೊಡ್ಬಾರ ಮರ.
ಇರ್ತಾರ ಫುಲ್ ಫಾಲ್ಟಿನ ಫಾಲ್ಟಿ. ಇವತ್ತು ದಮ್ ಬಿರಿಯಾನಿ ತಿನ್ನಕ್ಕೆ ಹೋಗೋದು ದಾಬಾಕ ಎಲ್ಲ
ಇವ ಯಾರೇನ್ ಹುಡ್ಕಾತಾನ ಇಲ್ಲಿ ಕಂಟ್ಯಾಗ? ದೋಸ್ತ ಇಲ್ಲೇ ಹುಡ್ಕಾತೀವ?
ಏ ವಾಚ್ ಹುಡ್ಕಾತೀವ ಅಣ್ಣ.
ವಾಚ್ ಯಾವ ವಾಚ್?
2 ಲಕ್ಷ ರೂಪಾಯಿ ವಾಚ್ ಅಂತ ಕಳ್ದೈತಂತ.
2 ಲಕ್ಷ ವಾಚ್?
ಹಾಂ, ಒಬ್ಬ ಬೈ ಹೇಳಿದ್ ನನಗೆ 50-50 ಮಾಡ್ಕೊಂಡಂತ ಹೇಳ್ಯಾರ ಅವ್ರು. ನೀನು ಹುಡುಕ, ನಿನಗೂ 50% ಸಿಗ್ತೈತಿ.
ನಂಗೆ 50% ಕೊಡ್ತಿ?
ಹಾಂ,
ಇವ್ರಿಗೆ ಹೆಂಗ್ ಗೊತ್ತ? ನಿನಗೆ ಯಾರು ಹೇಳಿದ್ರ?
ನನಗೊಬ್ಬ ಹಳದಂಗೆ ಬೈ ಹೇಳಿದ, ಅಲ್ಲಿ ನಿಂತ ನೋಡು.
ಅಲ್ಲಾ ಹಡ್ಸಿಗಳು ಪಾಪ ಅವ ದುಡ್ಡು ತಗೊಂಡಾನ, ಸಿಕ್ಕರು ಕೊಡೋಬಿಟ್ಟು 3 ಮಂದಿ ಹಂಚ್ಕೊಳಕತ್ತಾರ ಮಕ್ಕಳು. ಪಾಪ ಅವಂಗ ತಡಿ ಹುಡ್ಕೊಂಡ್ ತಡಿ, ನಾನು ಹುಡುಕ್ ಕೊಡ್ತೇನೆ ತಡಿ ಅವಂಗ. ಮಕ್ಳು ಈ ತರ ಪಲಾನ್ ಮಾಡ್ಯಾರ ನೀವ್ರ, ನೋಡೋನ್ ತಡಿ.
ಸಿಕ್ತನ್ಲಿ?
ದೋಸ್ತ ಸಿಕ್ತಾನ ವಾಚ?
ಇಲ್ಲ.
ಎಷ್ಟ್ ಮಂದಿ ಪಾರ್ಟ್ನರ್ ಆಗಿರಿ?
ಮೂರು ಮಂದಿ.
ಏ ಪಾಪ ಅವ ದುಡ್ಡು ತಗೊಂಡಾನ, ಅದನ್ನ ಪಾಪ ಕಳ್ಕೊಂಡ್ ಅಡ್ಡಾಡಕತ್ತಾನವ. ಅವ್ನ್ ಹುಡುಕ್ ಕೊಡ್ಬಿಟ್ಟೆ
ಸುಮ್ಮಿರ ಇದ್ರಾಗ ನೀನೊಬ್ಬ ಬಂದ್ಬಿಡು.
ಸುಮ್ಮಿರ್ಲಿ.
ಲೇ, ನನಗೆ ಎದಕ್ ಬೇಕ್ ಲೇಪ್ಪ?
ಮಂದಕ್ಕೆ
ನೋಡ್ಲೆ ಪಾಪ ಅವಂಗ ದೊಡ್ಡ ತಂದಾನವ, ಅವ್ನ್ ಕೊಡ್ಬೇಕ್ರಲ್ಲೇ.
25%.
ಮೂರ್ ಮೂರ್ ಮಂದಿ ಪಾರ್ಟ್ನರ್ ಆಗಿ ತಿಂತೀನಿ ಅಂತ ನಾ ಹುಡುಗ್ ಸರಳ ಹುಡುಗ್ ಕೊಟ್ರ ಆತ. ಅವ್ನ್ ಹುಡುಗ್ ಕೊಡ್ಲಿಕ್ಕಂದ್ರ ಈಗ 3 ಮಂದಿ ನೀವು ಪೊಲೀಸ್ ಒಳಗೆ ಇರ್ತೀರಿ, ಪೊಲೀಸ್ ನಾನು ಕೊಡ್ತೀನಿ ಹೋಗಿ. ಪಾಪ ಅವ್ನ್ ನೇತಿ ದುಡ್ಡು ತಗೊಂಡಾನ, ಹೋಗಿ ಹೋಗಿ ಅವ್ನ್ ವಾಚ್ ಕತ್ತಿತ್ತೀರಿ.
ಹಂಗ ಮಾಡಕ್ ಏ ಇಲ್ಲ ಹಂಗ.
ಇಲ್ಲ
ಕರೆಕ್ಟ್ ಆಗಿ ಹುಡುಕ್ರಿ, ಅವ್ನ್ ಹುಡುಕಿ ಅವ್ನ್ ಕರೆಕ್ಟ್ ಹುಡುಕ್ ಕೊಡ್ರಿ ಅವ್ನ. ನಾನು ಹುಡುಕ್ತೇನೆ ಈಗ.
ಹ್ಮ್ ಆತ.
ಎಲ್ಲದನವ? ಅಲ್ಲದನ್ನ? ಸರಿ ಸರಿ.
ಲೇ, ಇವ್ ದೊಡ್ಡ ಪೊಣೋತಿದ್ದಂಗ ಅದಾನ್ ಲೇ, ಬೆಂಕಿ ತುಪ್ಪ ಚಲೋ ಲೇ ಎದ್ರಾಳು.
ದೋಸ್ತ ಸಿಗ್ತಾನ ಇಲ್ಲಿ?
ಸಿಕ್ಕಿಲ್ಲ,
ಅಲ್ಲಿ ಅಷ್ಟ್ ತುಟ್ಟಿ ರೊಕ್ಕದ ಯಾಕೆ ಕೊಡಕ್ ಹೋಗಿದ್ದಿಲ್ಲ? ಸಾಲ ತಗೋಬಾರ್ದ ಅಲ್ಲಿ 500 ರೂಪಾಯಿ 1000 ರೂಪಾಯ್ದ.
ಉರಿಸ್ಬೇಕಂತ ಹೇಳಿಲ್ಲಪ್ಪ.
ಏ ನಾವ್ ದೋಸ್ತ ಹುಡ್ಕೋತೇವಲ್ಲ, ನಮಗೂ ಖುಷಿ ಆಗಲ್ಲ ಅಲ್ಲೇ ನಮ್ ದೋಸ್ತ್ ನೋಡೋಣ ಅಂತ ಹೇಳಿ. ಏನ್ ಇಲ್ಲಿ ಅಲ್ಲಿ ಕರೆಕ್ಟ್ ಆಗಿ ಹೇಳಿ, ಯಾರು ಕಳ್ಕೊಂಡಿ ನೀನು?
ಅದ ನಮ್ಮ ಮನಿ ಕಡೆ ಅಂತ ಬರಾಕತ್ತಿದ್ದೇನ, ಮೆಟ್ಲ ತೆಳಗ್ ಇಳಿದೆ.
ಹಾ ಹಾ ಹ್ಮ್
ಇಳಿದ್ಕುಣೆ ಹಾ ನಡಕ್ ನಾಯಿ ಬಂತಪ್ಪ ಬಾವು ಅಂತೇಳಿ ಹೆದರಿ ಡಬ್ಬಿ ತೆಳಗ್ ಬಿತ್ ಬಿಡ್ತ.
ಹ್ಮ್ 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 ಹ್ಮ್
ಅದ ಡಬ್ಬಿ ತಗೊಂಬಂದ್ ನಿಮ್ ಕಡೆ ತೋರಿಸಿದ್ದೇನ.
ಮತ್ತ ನಾಯಿ ಎಲ್ಲಿ ಮಾತ ಅಲ್ಲಿ ಹುಡ್ಕೋಕಿಲ್ಲ ನೀನ?
ಯಪ್ಪ ಅಲ್ಲಿ ಕತ್ಲೈತ್ಲಿ, ಹೆಂಗ್ ಹುಡ್ಕಾಕೈತಿ, ಇಲ್ಲಿ ಬೆಳಕೈತೆ ಅಂತೇಳಿ ಹುಡ್ಕಾಡಕತ್ತೇನಪ್ಪ. ಎಲ್ಲಿ ಹೋತ್ಲಿ?
ಹಣಿ ಹಣಿ ಬರ್ತಾವ.
ಏ ಬಾಲೆ ದೋಸ್ತ್ ಹುಡುಕ್ ಕೊಡ್ಬಾಲೆ, ನಮ್ಮ ಮಾವ ಹೊಡಿದ. ಏ ದೋಸ್ತ್ ಬಾಲೆ ಹುಡುಕ್ ಕೊಡ್ಬಾಲೆ.
ಅಡಿಸಿಗೆ ಕಳ್ದಿರೋದ್ ಅಲ್ಲಿ ಹುಡ್ಕಾಕತ್ತಿದ್ದಿಲ್ಲಿ, ಅಲ್ಲಿ ಶಾನೆ ಅದೇ ಅಲ್ಲೇ ಒಟ್ ನೀನ್ ಟಾರ್ಚ್ ಇಟ್ಕೊಂಡ್ರೆ ಹುಡ್ಕೋಬಾರ್ದ ಅಲ್ಲೇ.
ಹಾ ಬಾ ಹುಡ್ಕೋನಂತ.
ಏ ಅಲ್ಲಿ 3 ಮಂದಿ ಅದ್ರ 3 ಕಡೆ ಮಂದಿ ಕಡೆ ಫೋನ್ ಐತಿಲ್ಲ, 3 ಟಾರ್ಚ್ ಹಚ್ಚಿದ್ರೆ ಎಷ್ಟು ಬೇಕಲ್ಲ ಬೆಳಕ್ ನಿನಗೆ?
ಹಾ
ಬಾಳ ಎಲ್ಲ ಹುಡ್ಕೊಂಡ್ ಬಾದನ.
ಹಾ.
ಏನ್ಲಿ ಎಲ್ಲ ಹುಡ್ಕ ತಗೊಂಬಾದನ.